ಸರ್, ನಾವು PG ಪಡೆದವರು. ನಮ್ಮ ಅಣ್ಣನಿಗೆ ಏನಾಗ್ತಿರೋದಂದರೆ, ನಮ್ಮ ಅಣ್ಣ ಈಗ ಒಂದು ವಾರದಲ್ಲಿ ನನ್ನ ಬೈಕ್ ಇಸ್ಕೊಂಡು ನಮ್ಮ ಅತ್ತರ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ದ. ಹೋಗ್ಬಿಟ್ಟು ಸರಿ ಒಂದು ನೈಟ್ ಮಾತ್ರ ಇದ್ದ ನಮ್ಮಣ್ಣ. ಒಂದು ನೈಟ್ ಇದ್ಬಿಟ್ಟು ಸರ್ ಪುನಃ ಜೋಳ ಲೋಡ್ಕೋಬೇಕು ಅಂದ್ಬಿಟ್ಟು ಮಾರ್ನಿಂಗಲ್ಲಿ ಪುನಃ ಬಂದ್ಬಿಟ್ಟ ಸರ್. ಬಂದು ಸರ್ ಬೈಕ್ ಊರಲ್ಲಿ ಹಾಕ್ಬಿಟ್ಟು ಬೈಕಿಗೆ ಮಡಗಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರ್ಟೋದ. ಲೋಡ್ ಹೋಯ್ತಿದ್ದಂಗೆ 2-3 ದಿನ ಆಯಿತು. ಬಾರಪ್ಪ ಸರಿ ಊರಿಗೆ ಅಂತ ಹೇಳ್ದ. ಅದಕ್ಕೂ ಮುಂಚೆ ಸರ್ ಡ್ಯಾಮಲ್ಲಿ ಹೋಗ್ಬಿಟ್ಟು ಅವ್ರ ಸೋದರ ಮಾವರೆಲ್ಲ ಹೋಗ್ಬಿಟ್ಟು ಗುಂಡಾಪುರ ಡ್ಯಾಮಲ್ಲಿ ಹೋಗ್ಬಿಟ್ಟು ರೀಲ್ಸ್ ಮಾಡಿದ್ದಾರೆ, ಟಿಕ್ ಟಾಕ್ ಮಾಡಿದ್ದಾರೆ ಸರ್. ರೀಲ್ಸ್ ಮಾಡಿರೋದು ನಮ್ಮ ಅತ್ತಿಗೆ ಮತ್ತು ಅವ್ರ ಸೋದರ ಮಾವ, ಅವ್ರ ತಂಗಿ, ಪುನಃ ನಮ್ಮ ಅವ್ರ ಸೋದರ ಮಾವನ ಹೆಂಡ್ತಿ, ಅಷ್ಟು ಜನ ಇದು ಹೋಗಿದ್ದಾರೆ ಸರ್. ಸುಮ್ಮನೆ ಹಂಗೆ ಪಿಕ್ನಿಕ್ ಸುಮ್ಮನೆ ಹಂಗೆ ಹೋಗಿದ್ದಾರೆ ಸರ್ ಡ್ಯಾಮ್ ಹತ್ರ. ಹೋಗ್ಬಿಟ್ಟು ಹಂಗೆ ರೀಲ್ಸ್ ಮಾಡ್ಬಿಟ್ಟು ಸರ್, ಆ ರೀಲ್ಸ್ ಮಾಡಿರೋದನ್ನೆಲ್ಲ ಟಿಕ್ ಟಾಕು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಸ್ಟೇಟಸ್ ಆ ರೀತಿ ಹಾಕ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನೋಡಿ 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 ನೋಡ್ಬಿಟ್ಟು ಸರ್ ನಮ್ಮ ಅಣ್ಣನ ಫ್ರೆಂಡ್ಸ್ಗಳೆಲ್ಲ, ಕುಮಾರ್ ಯಾರಪ್ಪ ಇವರು ಮಧ್ಯೆ ನಿಲ್ಲಿಸ್ಬಿಟ್ಟು ಈ ಥರ ಡ್ಯಾನ್ಸ್ ಮಾಡಿದಾರಲ್ಲ ನಿಮ್ಮ ವೈಫ್ ಎಲ್ಲರೂ, ಅವ್ರಿಗೆ ಇವ್ರಿಗೆ ಏನಾರು ಸಂಬಂಧ ಇದೆಯಾ ಅಂದ್ಬಿಟ್ಟು ಕೇಳಿದ್ರು ಸರ್. ಅಂದರೆ ಸರ್ ನಮ್ಗೆ ಗೊತ್ತಿರುತ್ತೆ ಅವ್ರ ಮಾವ ಅಂತ, ಜನಗಳಿಗೆ ಗೊತ್ತಾಗಲ್ಲ. ಅವರೇನ ನೆಗೆಟಿವ್ ಥಿಂಕ್ ಮಾಡಿರಲ್ಲ. ಆದರೆ ಹೇಳಿದ್ರು ನಮ್ಮ ಅಣ್ಣಂಗೆ ಈ ಥರ ಹಂಗೆ ಹಾಕೊಂಡಿದ್ರು ಅಂದ್ಬಿಟ್ಟು. ನಮ್ಮ ಅಣ್ಣದಕ್ಕೆ ಸರ್ ಅದೇ ತಕ್ಷಣ ಫೋನ್ ಮಾಡಿ ಕೇಳಿದಾನಂತೆ. ಕೇಳ್ಬಿಟ್ಟು ರೂಪ ಡಿಲೀಟ್ ಮಾಡು, ಏನು ಹಂಗೆ ಹಾಕೊಂಡಿದ್ದೀಯಾ ಅದನ್ನ, ಹೊರಗಡೆ ನಮ್ಮ ಫ್ರೆಂಡ್ಗಳೆಲ್ಲ ಸುಮ್ಮನೆ ಇದು ಮಾಡ್ತಿದ್ದಾರೆ ಅಂತ ಕೇಳಿದ್ದಾರೆ ಸರ್. ಅದರಿಂದ ಸರ್ ಕೇಳಿದ್ದಕ್ಕೆ, ಯಾಕೆ ನನಗೆ ರೀಲ್ಸ್ ಮಾಡೋಕ್ಕೆ ಅಧಿಕಾರ ಅಲ್ವಾ, ಹಕ್ಕಿಲ್ವಾ ನನಗೆ? ಹೊರಗಡೆ ಎಲ್ಲ ಹುಡುಗಿರೆಲ್ಲ ರೀಲ್ಸ್ ಮಾಡ್ತಾರೆ, ನಾನು ಮಾಡ್ತೀನಿ, ಹೊಸ ಮೊಬೈಲ್ ತಗೊಳ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಆಮೇಲೆ ನೀನು ಇವಾಗ ರೀಲ್ಸ್ ಮಾಡ್ತೀಯಾ, ನೆಕ್ಸ್ಟ್ ಇನ್ನೊಂದು ಗಂಡನ ಬೇಕಂತ ಕೇಳಿದೆ ಸರ್ ಅಮ್ಮಣ್ಣ. ನಂಗೆ ಇನ್ನೊಂದು ಗಂಡ ಬೇಕು ಅಂತ ಹೇಳಿದಲ್ಲ. ಆಮೇಲೆ ಬಂದು ಬಾಟ ಮಾಡಮ್ಮ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಬಾಟ ಮಾಡಲ್ಲ ಆ ಥರ ಅಂದಿದ್ದಲ್ಲ ಸರ್. ಬೇಕಾದ್ರೆ ಎವಿಡೆನ್ಸ್ ಬೇಕಾದ್ರೆ ಅಂತ ಪಕ್ಕ ಪ್ರೂಫ್ ಇದೆ ಸರ್. ಅಂದರೆ ಸರ್ ಮನವೇ ಬೇಕಾದ್ರೆ ನಮ್ಮ ಹುಡುಗಿ ಬೇಕಾದ್ರೆ ಇನ್ನೊಂದು ಹುಡುಗಿ ಬೇಕಾದ್ರೆ ನೋಡಿ ಹುಡುಗಿ ನೋಡಿ ಮದುವೆ ಮಾಡ್ತೀವಿ. ಆಮೇಲೆ ಅವ್ರ ಮನೆಯವ್ರು ಏನಂದ್ರೆ, ನಿನ್ಗೆ ವಯಸ್ಸಾಗ್ಬಿಟ್ಟಿದೆ ಹಂಗೆ ಹೇಳಿದ್ದಾರೆ. ಅವನ ಹತ್ಕೊಂಡು ಸರ್ ಲಾಸ್ಟ್ ಕೊನೆ ಮಾತು ಮಾತಾಡ್ರೆ ನಾವು ಅಪ್ಪಂತ ಸರ್ ಹತ್ಕೊಂಡು ಹೇಳ್ತಿದ್ರೆ ಸರ್, ನಾವೇನು ಮಾಡ್ಕಾಗ ಸರ್? ಗಂಡ ಜಗಳ ಸರ್. ನಾವು ಅದಕ್ಕಿಂತ ಮುಂಚೆ ಸರ್ ನಾವು ನಮ್ಮ ಅಣ್ಣ ಸರ್ ಈಗ ಆಲೂಗಡ್ಡೆ ಬೆಳ್ಳುಳ್ಳಿ ಮಾರೋ ದುಡ್ಡಲ್ಲಿ 50,000 ರೂಪಾಯಿ ಅಮೌಂಟ್ ಇತ್ತು. 50,000 ರೂಪಾಯಿ ಅಮೌಂಟ್ ಏನು ಮಾಡ್ದೆ, ನಮ್ಮ ಅಣ್ಣಂತ ಇದ್ದಿದ್ದನ್ನ ನಮ್ಮ ಅತ್ತೆ ಕಿತ್ ಮಾಡಿಕೊಂಡು, ಆ ಅಮೌಂಟ್ ಸರ್ ಕಿತ್ ಮಾಡಿಕೊಂಡಿದ್ದು ಅವ್ರ ತಾಯಿನ ಆವತ್ತಿನ ಮತ್ತೆ ಅವ್ರ ತಾಯಿ ಬರಲ್ಸ್ಕೊಂಡು ಅವ್ರು ಸರ್ ಅಮೌಂಟ್ನ ಲಾಕ್ ಮಾಡ್ಕೊಂಡ್ರು. ನಮ್ಮ ಅಣ್ಣ ಬಂದು ಆವತ್ತು ರೈಟು ಹೇಳ್ದೆ ಮಾಡಿದೆ ಒಂದು 11-12 ಗಂಟೆಲಿ ಬಂದು ಸರ್ ತೋಟದಿಂದ ಸರ್ ನಾವು ಊಟ ಗೀಟ ಮಾಡ್ಕೊಂಡು ನಾವು ಮಲಗಿದ್ದು. ನಮ್ಮ ತಮ್ಮನ ಹೆಂಡ್ತಿ ಸರ್ ಊಟ ಗೀಟ ಮಾಡ್ಕೊಂಡು ಅವರು ಕೂತಿದ್ರು, ಮಾತಾಡ್ಕೊಂಡು ಕೂತಿ ಸರ್ ಇವ್ರಿಗೆ ಫಸ್ಟ್ಗೇನೋ ಹೋಗಿದ್ದಾಳೆ ಸರ್ ನಮ್ಮ ತಮ್ಮನ ಹೆಂಡ್ತಿ. ಹೋದಾಗ ಸರ್ ಕತ್ತಿಗೆ ಬೀರ್ಕೊಂಡಿತ್ತಲ್ಲ, ಆ ಥರ ಸೌಂಡ್ ಬಂತು ಗಟ್ರ ಗಟ್ರ ಅನ್ಕೊಂಡೆ. ಓಡ್ ಬಂದು ನನ್ನ ತಮ್ಮನಿಗೆ ಹೇಳಿದಾಳೆ ನನ್ನ ನಾದಿನಿ ಸರ್, ಈ ಥರ ಪ್ರಾಬ್ಲಮ್ ಆಗೈತೆ ರೀ ಅನ್ಕೊಂಡು. ಅವನ ತಮ್ಮ ಹೋಗಿ ಬ್ಯಾಟ್ರಿಲಿ ಏನಿಲ್ಲ ಸರಿಯಾಗಿ ಓಡಿ ಸರ್ ಮರದಿಂದ ಕಡೆ ಕಾಲರ್ ಹಿಂದ್ಗಡೆ ಹಿಡ್ಕೊಂಡು ಅವನು ಒಬ್ಬನೇ ಸರ್ ಹೇಳಿದ್ದಾನೆ. ಅವ ನಮ್ಮನ್ನ ಸರ್ ನಾನು ನಾದಿನಿ ನಮ್ಮ ಅಪ್ಪ ನಾನು ಮಲಗಿದ್ಬಿಟ್ಟಿದ್ದಲ್ಲ, ಎದ್ದೇಳಿಸಿ ಸರ್ ಹೋಗಿ ನಾವು ಮೇಲೆತ್ತಿ ಯಾವ್ದು ಕಾಪಾಡ್ದು ಸರ್ ಅವತ್ತು. ಅದೇ ತಕ್ಷಣ ನಾವು ಅನೂರು ಸ್ಟೇಷನ್ಗೆ ಬಂದ್ಬಿಟ್ಟು ಸರ್ ನಾವು ಮುಚ್ಚಳಿಕೆ ಬರೆಸಿದ್ದು. ಯಾಕಂದರೆ ಇವ್ರು ಗಂಡ ಜಗಳಕ್ಕೆ ಏನಾದ್ರು ಪ್ರಾಬ್ಲಮ್ ಆದರೆ ಮುಂದೆ ನಮ್ಮನ್ನು ಕೇಳಂಗಿಲ್ಲ ಸರ್, ಮುಚ್ಚಳಿಕೆ ಆಲ್ರೆಡಿ ನಾವು ಬರೆಸಿದ್ದೀವಿ.
ಸರಿ.